ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ doctor B K Ramapraveen, Janatha Ayurveda Hassan. ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಃ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಇವತ್ತಿನ ದಿನಗಳಲ್ಲಿ ಮನುಷ್ಯನಿಗೆ ಜೀವನ ಶೈಲಿ ಆಧಾರಿತ ಕಾಯಿಲೆಗಳು ಜಾಸ್ತಿ. ಅಂತಂದರೆ ಸಕ್ಕರೆ ಕಾಯಿಲೆ ಇರಬಹುದು, ಹೃದಯ ಸಂಬಂಧಿ ಕಾಯಿಲೆ ಇರಬಹುದು, ಹಾಗೂ ಥೈರಾಯ್ಡ್, ಇದರ ಜೊತೆಗೆ ಬಿ ಪಿ ಕಾಯಿಲೆ ಇರ್ಬೋದು. ಈ ಎಲ್ಲ ಒಂದು ಸಮಸ್ಯೆಗಳು ಹೆಚ್ಚಾಗಿ ಕಾಣ್ತಾ ಇದೆ. ಇದಕ್ಕೆ ಕಾರಣ ಏನು ಅಂತಂದರೆ ನಾವು ತಗೊಳ್ತಕ್ಕಂತಹ ಆಹಾರ ಹಾಗೂ ನಮ್ಮ ಜೀವನ ಶೈಲಿ. ಹಾಗಾದರೆ ಈ ಒಂದು ಹೃದಯ ಸಂಬಂಧಿ ಕಾಯಿಲೆಗಳಿರಬಹುದು, ಸ್ಟ್ರೋಕ್ ಇರಬಹುದು, ಕೆಟ್ಟ ಕೊಲೆಸ್ಟ್ರಾಲ್ ಶೇಖರಣೆ ಆಗೋದಿರ್ಬೋದು, ಈ ಎಲ್ಲದಕ್ಕೂ ಏನು ಪರಿಹಾರ ನಾವು ಆಹಾರದಲ್ಲಿ ನಾವು ಮಾಡ್ಕೋಬೇಕು ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಹೃದಯಕ್ಕೆ ಒಂದು ಸಮಸ್ಯೆ ಆಗಬೇಕು ಅಂತಂದರೆ ರಕ್ತನಾಳಗಳಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ ಶೇಖರಣೆ ಆಗಿರ್ತದೆ. ರಕ್ತನಾಳಗಳಲ್ಲಿ ಆರ್ಟರೀಸಲ್ಲಿ ಫ್ಯಾಟ್ ಡೆಪಾಸಿಷನ್ ಆಗಿದ್ದರೆ ಹಾಗೂ ಆರ್ಟರೀಸ್ ಇನ್ಫ್ಲಮೇಷನ್ ಅಂತಂದರೆ ಆರ್ಟ್ರಿ ದಪ್ಪ ಆಗಿದ್ದರೆ, ರಕ್ತ ಸಂಚಾರ ಸರಿ ಆಗದಲೇ ಇದ್ದರೆ ಹೃದಯ ಸಂಬಂಧಿ ಕಾಯಿಲೆಗಳು, ಹಾರ್ಟ್ ಅಟ್ಯಾಕ್ ಆಗೋ ಸಂಭವಗಳು ಹೆಚ್ಚು, ಅದರ ಜೊತೆಗೆ ಸ್ಟ್ರೋಕ್ ಆಗೋ ಸಂಭವಗಳು ಹೆಚ್ಚು. ಆದ್ದರಿಂದ ನಾವು ಪ್ರತಿನಿತ್ಯ ಆಹಾರದಲ್ಲಿ ಯಾವ ಒಂದು ಆಹಾರವನ್ನು ಸೇವನೆ ಮಾಡಬೇಕು ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಪ್ರಮುಖವಾಗಿ ಮೂರು ಅಂಶಗಳು ನಮ್ಮ ಆಹಾರದಲ್ಲಿ ಇರಬೇಕು. ಪ್ರತಿನಿತ್ಯ ನಾವು ಆಹಾರ ಸೇವನೆ ಮಾಡಬೇಕಾದ್ರೆ ಅದರಲ್ಲಿ ಮೊಟ್ಟ ಮೊದಲನೆಯದಾಗಿ ಆಹಾರದಲ್ಲಿ ಬೆಳ್ಳುಳ್ಳಿಯನ್ನು ನೀವು ಉಪಯೋಗಿಸ್ಬೇಕಾಗ್ತದೆ. ಎರಡನೆಯದು ನಿಂಬೆಹಣ್ಣು, ಮೂರನೆಯದು ಅರಿಶಿಣ, ಟರ್ಮರಿಕ್. ಇದು ಯಾವ ರೀತಿ ಕೆಲಸ ಮಾಡ್ತದೆ ಅಂತಂದರೆ, ಮೊದಲನೆಯದು ಬೆಳ್ಳುಳ್ಳಿ. ಬೆಳ್ಳುಳ್ಳಿನ ಲಶುನ ಅಂತ ಆಯುರ್ವೇದದಲ್ಲಿ ಕರೀತಾರೆ, ಗಾರ್ಲಿಕ್ ಅಂತ ಹೇಳ್ತಾರಲ್ಲ, ಈ ಒಂದು ಬೆಳ್ಳುಳ್ಳಿ ಇದರಲ್ಲಿ ಪ್ರಮುಖವಾಗಿ ಅಲ್ಸಿನ್ ಅಂತ ಒಂದು ಅಂಶ ಇದೆ. ಇದೇನು ಮಾಡ್ತದೆ ಅಂತಂದರೆ ನಮ್ಮ ದೇಹದಲ್ಲಿರ್ತಕ್ಕಂತಹ ಕೆಟ್ಟ ಕೊಲೆಸ್ಟ್ರಾಲ್ನ ನಿವಾರಣೆ ಮಾಡ್ತದೆ. ಇದರ ಜೊತೆಗೆ ಇದು ದೇಹದ ರಕ್ತನಾಳಗಳೆಲ್ಲ ಇಲ್ಲಿ ಇರ್ತಕ್ಕಂಥ ಎಂಡೋಥೀಲಿಯಲ್ ಸೆಲ್ಸಲ್ಲಿ ನೈಟ್ರಿಕ್ ಆಕ್ಸೈಡನ್ನು ಉತ್ಪತ್ತಿ ಮಾಡ್ತದೆ. ನಮಗೆ ಹಾರ್ಟ್ ಅಟ್ಯಾಕ್ ಆಗಬೇಕಾದ್ರೆ ಪ್ರಮುಖವಾದ ಮೂರು ಕಾರಣಗಳೇನು ಅಂತಂದರೆ, ರಕ್ತನಾಳದಲ್ಲಿ ಅಂದರೆ ಆರ್ಟರೀಸಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ ಕೊಬ್ಬು ಶೇಖರಣೆ ಆಗಿರೋದು ಮೊದಲನೇ ಕಾರಣ. ಆದರೆ ಎರಡನೆಯ ಕಾರಣ ರಕ್ತನಾಳಗಳು ಸ್ವೆಲ್ಲಿಂಗ್, ಇನ್ಫ್ಲಮೇಷನ್ ಆಗಿರ್ತದೆ. ಮೂರನೆಯದು ರಕ್ತದ ಒತ್ತಡ, ಬಿ ಪಿ, ಬ್ಲಡ್ ಪ್ರೆಷರ್ ಅತಿ ಹೆಚ್ಚಿರ್ತದೆ. ಈ ಮೂರು ಕಾರಣಗಳಿಂದ ಈ ಹೃದಯಾಘಾತ ಆಗುವ ಸಾಧ್ಯತೆಗಳು ಹೆಚ್ಚು, ಸ್ಟ್ರೋಕ್ ಆಗುವ ಸಾಧ್ಯತೆಗಳು ಹೆಚ್ಚು. ಈ ಒಂದು ಗಾರ್ಲಿಕ್, ಈ ಒಂದು ಬೆಳ್ಳುಳ್ಳಿಯಲ್ಲಿ ಎಂಡೋಥೀಲಿಯಲ್ ಸೆಲ್ಸಲ್ಲಿ, ಅಂದರೆ ರಕ್ತನಾಳಗಳ ಒಳಗಡೆ ಇರ್ತಕ್ಕಂಥ ಎಂಡೋಥೀಲಿಯಲ್ ಸೆಲ್ಸಲ್ಲಿ ನೈಟ್ರಿಕ್ ಆಕ್ಸೈಡನ್ನು ಇದು ಉತ್ಪತ್ತಿ ಮಾಡ್ತದೆ ಬೆಳ್ಳುಳ್ಳಿ. ಈ ಒಂದು ನೈಟ್ರಿಕ್ ಆಕ್ಸೈಡ್ ಏನು ಮಾಡ್ತದೆ ಅಂತಂದರೆ ರಕ್ತನಾಳವನ್ನು ದೊಡ್ಡದು ಮಾಡ್ತದೆ, ಅಂದರೆ ವ್ಯಾಸೋ ಡೈಲೆಟೇಷನ್ ಅಂತ ಹೇಳ್ತಾರೆ. ರಕ್ತನಾಳಗಳನ್ನ ದೊಡ್ಡದು ಮಾಡೋದ್ರಿಂದ ರಕ್ತ ಸಂಚಾರ ಸರಾಗವಾಗಿ ಆಗಿ ರಕ್ತದ ಒತ್ತಡ ನಾರ್ಮಲಿಗೆ ಬರ್ತದೆ, ಕೆಟ್ಟ ಕೊಲೆಸ್ಟ್ರಾಲ್ ನಿವಾರಣೆ ಆಗ್ತದೆ, ಹೃದಯಾಘಾತ ಆಗುವ ಸಾಧ್ಯತೆಗಳು ಕಡಿಮೆ ಆಗ್ತದೆ, ಸ್ಟ್ರೋಕ್ ಆಗುವ ಸಾಧ್ಯತೆಗಳು ಕಡಿಮೆ ಆಗ್ತದೆ. ಇನ್ನು ಎರಡನೆಯದಾಗಿ ನಿಂಬೆಹಣ್ಣು. ನಿಂಬೆಹಣ್ಣಲ್ಲಿ ಹೆಚ್ಚಾಗಿ ವೈಟಮಿನ್ ಸಿ ಇರ್ತದೆ, ಫ್ಲೇವೋನಾಯ್ಡ್ಸ್ ಇರ್ತದೆ. ಈ ವೈಟಮಿನ್ ಸಿ ಅಧಿಕವಾಗಿ ಇರೋದ್ರಿಂದ ಇದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತದೆ. ದೇಹದಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್, ಜಿಡ್ಡಿನ ಅಂಶ ಇರ್ತಕ್ಕಂತಹ ಕೆಟ್ಟ ಕೊಲೆಸ್ಟ್ರಾಲ್ಗಳನ್ನ ನಿವಾರಣೆ ಮಾಡಲು ಸಹಕಾರಿಯಾಗಿದೆ. ರಕ್ತನಾಳಗಳ ಒಳಗಡೆ ಸೇರ್ಕೊಂಡಿರ್ತಕ್ಕಂತಹ, ಡೆಪಾಸಿಷನ್ ಆಗಿರ್ತಕ್ಕಂತಹ, ಸ್ಟಿಕ್ ಆಗಿರ್ತಕ್ಕಂತಹ ಈ ಒಂದು ಕೆಟ್ಟ ಕೊಲೆಸ್ಟ್ರಾಲ್ನ ನಿವಾರಣೆ ಮಾಡಲು ಇದು ನಿಂಬೆಹಣ್ಣು ಒಂದು ರಾಮಬಾಣವಾಗಿ ಕೆಲಸ ಮಾಡ್ತದೆ. ಆದ್ದರಿಂದ ಆಹಾರದಲ್ಲಿ ನೀವು ನಿಂಬೆಹಣ್ಣನ್ನು, ಬೆಳ್ಳುಳ್ಳಿನ ನೀವು ತಿಂಡಿ ತಿನಿಸುಗಳಲ್ಲಿ, ಭೋಜನದಲ್ಲಿ ನೀವು ಸೇವನೆ ಮಾಡೋದ್ರಿಂದ, ಆಹಾರದಲ್ಲಿ ನೀವು ಸೇವನೆ ಮಾಡೋದ್ರಿಂದ ರಕ್ತನಾಳಗಳ ಒಳಗಡೆ ಶೇಖರಣೆಯಾಗಿರ್ತಕ್ಕಂತಹ ಕೆಟ್ಟ ಕೊಲೆಸ್ಟ್ರಾಲ್ ನಿವಾರಣೆಯಾಗ್ತದೆ, ರಕ್ತ ಸಂಚಾರ ಸರಾಗವಾಗಿ ಆಗ್ತದೆ ಹಾಗೂ ಈ ಒಂದು ಹೃದಯ ಸಂಬಂಧಿ ಕಾಯಿಲೆಗಳು, ನರ ಸಂಬಂಧಿ ಕಾಯಿಲೆಗಳು, ಈ ಒಂದು ಸಂಬಂಧಿ ಕಾಯಿಲೆಗಳು ಉದ್ಭವಿಸುವ ಸಾಧ್ಯತೆಗಳು ಕಡಿಮೆ. ಇದರ ಜೊತೆಗೆ ಮೂರನೆಯದು ಟರ್ಮರಿಕ್ ಅಂತಂದರೆ ಅರಿಶಿಣ. ಅರಿಶಿಣವನ್ನು ಆದಷ್ಟು ಅರಿಶಿಣದಲ್ಲಿ ಕುರ್ಕುಮಿನ್ ಅಂತ ಒಂದು ಅಂಶ ಇದೆ. ಅರಿಶಿಣವನ್ನು ನೀವೇ ತೆಗೆದುಕೊಂಡು ಅದನ್ನು ಪುಡಿ ಮಾಡ್ಕೊಂಡು ಉಪಯೋಗಿಸ್ಕೊಳ್ಳೋದು ತುಂಬಾ ಒಳ್ಳೆಯದು. ಈ ಅರಿಶಿಣ ನಮಗೆ ಯಾವ ರೀತಿ ಕೆಲಸ ಮಾಡ್ತದೆ ಅಂತಂದರೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಸ್ತದೆ, ಜೊತೆಗೆ ಹೃದಯದ ಆರೋಗ್ಯವನ್ನು ಕಾಪಾಡ್ತದೆ ಹಾಗೂ ಈ ರಕ್ತನಾಳಗಳಲ್ಲಿ ಇರ್ತಕ್ಕಂಥ ಕೆಟ್ಟ ಕೊಲೆಸ್ಟ್ರಾಲ್ನ ನಿವಾರಣೆ ಮಾಡ್ತದೆ ಹಾಗೂ ನಮಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಸ್ತದೆ. ಆದ್ದರಿಂದ ಪ್ರತಿನಿತ್ಯ ರಾತ್ರಿ ಹೊತ್ತು ಒಂದು ಲೋಟ ಹಾಲಿಗೆ ಒಂದು ಚಿಟಿಕೆ ಅರಿಶಿಣ ಹಾಗೂ ಕಾಳುಮೆಣಸಿನ ಪುಡಿಯನ್ನು ಮಿಶ್ರಣ ಮಾಡಿ ಸೇವನೆ ಮಾಡೋದ್ರಿಂದ ಹೃದಯದ ಆರೋಗ್ಯಕ್ಕೂ ಒಳ್ಳೆಯದು, ಅದರ ಜೊತೆಗೆ ಶ್ವಾಸಕೋಶ ಸಂಬಂಧಿ ಕಾಯಿಲೆಗಳು ಬರೋದನ್ನು ತಡೀತದೆ, ಕೆಮ್ಮು, ಕಫ ಈ ಥರ ಒಂದು ಸಮಸ್ಯೆಗಳು ನಿವಾರಣೆಯಾಗ್ತದೆ, ಆರೋಗ್ಯವನ್ನು ಕಾಪಾಡ್ತದೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.